ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಳೆ ಬಹಳ ವಿಶೇಷ ಮತ್ತು ಮಹತ್ವವನ್ನು ಹೊಂದಿರುವಂತಹ ಹುಣ್ಣಿಮೆ. ಇದನ್ನು karthikapournami ಅಥವಾ ಕಾರ್ತಿಕ ಹುಣ್ಣಿಮೆ ಅಥವಾ ದೇವ ದೀಪಾವಳಿ ಅಂತಲೇ ಆಚರಣೆಯನ್ನು ಮಾಡಲಾಗುತ್ತೆ. ನಾಳೆ ನಾವು ಕಾರ್ತಿಕ ಹುಣ್ಣಿಮೆಯಂದು ಯಾವೆಲ್ಲ ಆಚರಣೆಗಳನ್ನು ಮಾಡಬೇಕು ಮತ್ತು ಮಹತ್ವವೇನಿದೆ, ಹಾಗೆ ಪೂಜೆಯ ಒಂದು ಸಮಯ ಏನಿದೆ, ದೇವ ದೀಪಾವಳಿಯ ಸಮಯ ಏನಿದೆ, ದೇವ ದೀಪಾವಳಿ ಅಂದರೆ ಏನು, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ಯಾರೆಲ್ಲ ವೈಕುಂಠ ಚತುರ್ದಶಿ ಪ್ರಯುಕ್ತವಾಗಿ ದೀಪವನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿರ್ತೀರ, ಅಂದರೆ ಮುನ್ನೂರ ಅರವತ್ತೈದು ದಿನಗಳ ದೀಪವನ್ನು ಹಚ್ಚಿದಂಥ ಫಲವನ್ನು ಪಡೆಯೋಕೆ ಅನಂತ ಫಲಗಳನ್ನು ಕೊಡುವಂತಹ ವಿಷ್ಣು ಭಗವಂತನ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ದೀಪದಾನವನ್ನು ಮಾಡಬೇಕು. ಅಂದರೆ ದೀಪದಾನ ಅಂದರೆ ದೀಪವನ್ನು ಹಚ್ಚೋದು. ನಿಮ್ಮ ಮನೆಯ ಹೊರಗೆ ನೀವು ಈ ದೀಪವನ್ನು ಹಚ್ಚಬೇಕಾಗುತ್ತೆ. ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದಿಂದ ಐದು ಗಂಟೆ ಮೂವತ್ತಾರು ನಿಮಿಷದ ಒಳಗೆ ವಿಷ್ಣು ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ತುಳಸಿಯ ಮುಂದೆ ಕೂಡ ದೀಪವನ್ನು ಹಚ್ಚಿ ಮುನ್ನೂರ ಅರವತ್ತೈದು ಎಳೆಯ ಬತ್ತಿಯ ದೀಪವನ್ನು ನೀವು ಹಚ್ಚಬಹುದಾಗಿದೆ. ಇನ್ನು ದೀಪಕ್ಕೆ ಎಳ್ಳೆಣ್ಣೆ ಅಥವಾ ತುಪ್ಪದ ಬಳಕೆಯನ್ನು ಮಾಡ್ಕೊಳ್ಬಹುದು. ಈಗ ಹುಣ್ಣಿಮೆ ವಿಚಾರಕ್ಕೆ ಬಂದರೆ, ಹುಣ್ಣಿಮೆ ತಿಥಿ ಪ್ರಾರಂಭ ಆಗೋದು ನವೆಂಬರ್ ಹದಿನೈದನೇ ತಾರೀಕು ಬೆಳಗ್ಗೆ ಆರು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ. ಹಾಗೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗೋದು ನವೆಂಬರ್ ಹದಿನಾರನೇ ತಾರೀಕು ಬೆಳಗಿನ ಜಾವ ಎರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ. ನಾವು ಹುಣ್ಣಿಮೆ ಆಚರಣೆಯನ್ನು ನವೆಂಬರ್ ಹದಿನೈದನೇ ತಾರೀಕು ಶುಕ್ರವಾರ ಆಚರಣೆಯನ್ನು ಮಾಡಬೇಕಾಗುತ್ತೆ. ಮೊದಲನೇದಾಗಿ ಹುಣ್ಣಿಮೆ ದಿನ ಯಾವೆಲ್ಲ ಆಚರಣೆಗಳನ್ನು ಮಾಡಬೇಕು ಅಂದರೆ, ಯಾರೆಲ್ಲ ಕಾರ್ತಿಕ ಸ್ನಾನವನ್ನು ಮಾಡಿಲ್ಲ ಅಂದರೆ ಒಂದು ತಿಂಗಳ ಪೂರ್ತಿಯಾಗಿ ಆಶ್ವಯುಜ ಮಾಸದ ಹುಣ್ಣಿಮೆಯಿಂದ ಆರಂಭವನ್ನು ಮಾಡಿ ಕಾರ್ತಿಕ ಹುಣ್ಣಿಮೆಯ ತನಕ ಯಾರೆಲ್ಲ ಸ್ನಾನವನ್ನು ಮಾಡಿಲ್ಲ ಅಂದರೆ ಕಾರ್ತಿಕ ಸ್ನಾನವನ್ನು ಮಾಡಿಲ್ಲ ಅವರು ಈ ಹುಣ್ಣಿಮೆ ದಿನ ಕಾರ್ತಿಕ ಸ್ನಾನವನ್ನು ಮಾಡ್ಕೊಳ್ಬೋದಾಗಿದೆ. ಈ ಕಾರ್ತಿಕ ಮಾಸದಲ್ಲಿ ಕಾವೇರಿ ನದಿಯಲ್ಲಿ ಅಥವಾ ಕಾವೇರಿ ತಾಯಿಯನ್ನು ನೆನೆಸ್ಕೊಂಡು ಸ್ನಾನವನ್ನು ಮಾಡೋದ್ರಿಂದ ಗಂಗಾದೇವಿಯು ಕೂಡ ಕಾವೇರಿಯ ಜೊತೆ ನೆಲೆಸಿರ್ತಾಳೆ. ಹಾಗಾಗಿ ಗಂಗಾ ಸ್ನಾನದ ಫಲವನ್ನು ಕೂಡ ನಾವು ಪಡಿಬಹುದು ಅಂತ ಹೇಳಿ ಈ ಒಂದು ಕಾರ್ತಿಕ ಹುಣ್ಣಿಮೆಯಂದು ಕೂಡ ನಾವು ಕಾರ್ತಿಕ ಸ್ನಾನವನ್ನು ಕಡೆಯದಾಗಿ ಮಾಡಬಹುದಾಗಿದೆ. ಮೊದಲು ಸರಳವಾಗಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗಿದೆ. ಅಂದರೆ ಒಂದು ಮನಸ್ಸಿನಲ್ಲೇ ನೀವೊಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸರಳವಾಗಿ ಶ್ರೀ ನಿಮ್ಮ ಮನೆ ದೇವರೇನಾದರೂ ಪರಮೇಶ್ವರ ಅಂದರೆ ಈಶ್ವರ ಆಗಿದ್ದರೆ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೇರಣೆಯ ಅಂತ ಹೇಳ್ಕೊಳ್ಳಿ, ಅಥವಾ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಅಂತ ಕೂಡ ಹೇಳ್ಕೊಳ್ಬಹುದು. ಶ್ರೀ ಕಾರ್ತಿಕ ದಾಮೋದರ ಪ್ರೀತ್ಯರ್ಥೆ ಸಕಲ ಗಂಗಾದಿ ತೀರ್ಥಾಭಿಮಾನಿ ಸನ್ನಿಧೋ ಗಂಗಾ ಸ್ನಾನಂ ಕರಿಷ್ಯೆ ಅಂತ ಈ ರೀತಿಯಲ್ಲಿ ಹೇಳ್ಕೊಳ್ಬೋದು. ಸರಳವಾಗಿ ಮನೆಯಲ್ಲೇ ಸ್ನಾನವನ್ನು ಮಾಡೋದಿದ್ರು ಕೂಡ ಬೆಳಗಿನ ಜಾವ ಅಂದರೆ ನಕ್ಷತ್ರಗಳಿರುವಂಥ ಸಮಯದಲ್ಲೇ, ಅಂದರೆ ಒಂದು ನಾಲ್ಕು ಗಂಟೆ ಆ ಸಮಯದಲ್ಲೇ ನೀವು ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಸರಳವಾಗಿ ಈ ಪ್ರಾರ್ಥನಾ ಮಂತ್ರವನ್ನು ಕೂಡ ಹೇಳ್ಕೊಳ್ಳಿ. ಸರ್ವ ಪಾಪ ಹರಂ ಪುಣ್ಯಂ ಸ್ನಾನಂ ಕಾರ್ತೀಕ ಸಂಭವಂ ನಿರ್ವಿಘ್ನಂ ಕುರ್ಮೇ ದೇವ ದಾಮೋದರ ನಮೋಸ್ತುತೆ. ಬಹಳ ಸರಳವಾಗಿದೆ ಈ ಒಂದು ಮಂತ್ರವನ್ನು ಹೇಳಿಕೊಂಡು ನೀವು ಕಾರ್ತಿಕ ಸ್ನಾನವನ್ನು ಮಾಡಬಹುದಾಗಿದೆ. ಅಂದರೆ ಅವತ್ತು ಶುಕ್ರವಾರದ ದಿನ ಬೆಳಗ್ಗೆ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಸ್ನಾನವನ್ನು ಮಾಡಬಹುದು. ಅಥವಾ ನಿಮಗೆ ಯಾವುದೇ ಒಂದು ಮಂತ್ರಗಳನ್ನು ಹೇಳ್ಕೊಳ್ಳೋಕೆ ಬರಲಿಲ್ಲ ಅಂದರೂ ಕೂಡ ನೀವು ಸರಳವಾಗಿ ಕಾರ್ತಿಕ ದಾಮೋದರನಿಗೆ ಅಥವಾ ನಿಮ್ಮ ಮನೆ ದೇವರು ಶಿವನಾಗಿದ್ದರೂ ಕೂಡ ಶಿವನ ಪ್ರೀತ್ಯರ್ಥವಾಗಿ, ಹಾಗೆ ಕಾರ್ತಿಕ ದಾಮೋದರನ ಒಂದು ಪ್ರೀತ್ಯರ್ಥವಾಗಿ ನಾನು ಇವತ್ತು ಕಾರ್ತಿಕ ಹುಣ್ಣಿಮೆ ದಿನ ನನ್ನ ಸಕಲ ಕೆಟ್ಟ ಕರ್ಮಗಳೆಲ್ಲವೂ ಕೂಡ ಕಳೆದು ಯಾವುದೇ ರೀತಿ ರೋಗ ರುಜಿನ ಯಾವುದೇ ಒಂದು ಬಾಧೆಗಳು ನನಗೆ ಕಾಡದೇ ಇರಲಿ, ಈ ಒಂದು ಕಾರ್ತಿಕ ಸ್ನಾನದ ಪುಣ್ಯ ನನಗೆ ಸಿಗಲಿ, ಗಂಗೆ ಕಾವೇರಿ ಸಕಲ ತೀರ್ಥಾಭಿಮಾನಿಗಳ ಒಂದು ಆಶೀರ್ವಾದ ನನಗೆ ಸಿಗಲಿ ಅಂತ ಈ ರೀತಿಯಲ್ಲೂ ಕೂಡ ಸರಳವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬೆಳಗಿನ ಜಾವ ನೀವು ಒಂದು ನಾಲ್ಕು ನಾಲ್ಕೂವರೆ ಒಳಗೆ ಒಂದು ಸ್ನಾನವನ್ನು ಮಾಡ್ಕೊಳ್ಳಿ. ಇನ್ನು ಈ ಕಾರ್ತಿಕ ಪೌರ್ಣಿಮೆಯ ಮಹತ್ವವೇನು, ವಿಶೇಷತೆ ಏನು ಅಂದರೆ ಇದನ್ನು ತ್ರಿಪುರಾರಿ ಹುಣ್ಣಿಮೆ ಅಂತ ಕೂಡ ಹೇಳ್ತಾರೆ. ಪದ್ಮ ಪುರಾಣದ ಪ್ರಕಾರ ನೋಡಿದ್ರೆ ಕಾರ್ತಿಕ ಮಾಸದಲ್ಲಿ ಭಗವಂತ ವಿಷ್ಣು ದೇವರು ಮೀನಿನ ರೂಪದಲ್ಲಿ ನೀರಿನಲ್ಲಿ ನೆಲೆಸುತ್ತಾನೆ ಅಂತ ಹೇಳಲಾಗುತ್ತೆ. ಅಂದರೆ ಭಗವಂತನು ಮತ್ಸ್ಯಾವತಾರ ರೂಪವನ್ನು ತಾಳಿದಂಥ ದಿನ ಅಂತ ಹೇಳಲಾಗುತ್ತೆ. ಈ ದಿನ ನದಿಯಲ್ಲಿ, ಕೊಳದಲ್ಲಿ ಭಗವಂತ ವಿಷ್ಣು ದೇವರು ಮತ್ಸ್ಯಾವತಾರ ರೂಪಿಯಾಗಿ ಇರ್ತಾರೆ. ಹಾಗಾಗಿ ಆ ಒಂದು ನದಿಯಲ್ಲಿ ಸ್ನಾನವನ್ನು ಮಾಡಿದಾಗ ನಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನಮಗೆ ಪ್ರಾಪ್ತಿಯಾಗುತ್ತೆ. ಈ ದಿನ ಯಾರು ಸೂರ್ಯೋದಯಕ್ಕೂ ಮುನ್ನ ಸ್ನಾನವನ್ನು ಮಾಡ್ತಾರೋ ಅವರಿಗೆ ದೈಹಿಕ, ದೈವಿಕ, ಭೌತಿಕ ಶಕ್ತಿಯಾಗಿರ್ಬೋದು ಮತ್ತು ಆರೋಗ್ಯದ ವರ ಎಲ್ಲವೂ ಕೂಡ ಸಿಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿನೇ ಈ ಹುಣ್ಣಿಮೆಯಂದು ಕೂಡ ನೀವು ಕಾರ್ತಿಕ ಮಾಸದ ಒಂದು ಸ್ನಾನವನ್ನು ಕೂಡ ಮಾಡಬಹುದಾಗಿದೆ. ಯಾರಿಗೆ ಒಂದು ನದಿ ಅಥವಾ ನದಿ ಸ್ನಾನ ಮಾಡೋಕ್ಕೆ ಆಗಲಿಲ್ಲ ಅಂದರೂ ಕೂಡ ನೀವು ಮನೆಯಲ್ಲೂ ಕೂಡ ಸ್ನಾನವನ್ನು ಮಾಡಬಹುದಾಗಿದೆ. ಇನ್ನು ಮತ್ತೊಂದು ಪೌರಾಣಿಕ ಮಹತ್ವವನ್ನು ನೋಡಿದ್ರೆ ಶಿವನು ತ್ರಿಪುರಾಸುರನನ್ನು ಕೊಂದು ದೇವತೆಗಳನ್ನು ರಕ್ಷಿಸಿದನು ಅಂತ ಹೇಳಲಾಗುತ್ತೆ. ಈ ಒಂದು ಸಂತಸದಲ್ಲಿ ಎಲ್ಲ ದೇವಾನುದೇವತೆಗಳು ಶಿವನ ನಗರ ಅಂತಲೇ ಹೇಳುವಂತಹ ಕಾಶಿಯ ಮಣಿಕರ್ಣಿಕಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಸಂಜೆ ದೀಪಗಳನ್ನು ಅರ್ಪಿಸ್ತಾರೆ. ಹಾಗಾಗಿ ಈ ದಿನ ಆ ಪ್ರದೋಷ ಕಾಲದಲ್ಲಿ ಅಂದರೆ ಸಂಜೆ ಸಮಯ ನದಿಯಲ್ಲಿ ಹಾಗೆ ಕೊಳದಲ್ಲಿ ಮತ್ತು ತುಳಸಿ ಗಿಡದ ಕೆಳಗೆ ನಾವು ದೀಪಗಳನ್ನು ಹಚ್ಚಬೇಕಾಗುತ್ತೆ. ಅಂದರೆ ದೀಪದಾನ ಅಂದ್ರೇ ದೀಪ ಹಚ್ಚೋದು ಅಂತ. ಹಾಗೆ ಅವತ್ತಿನ ದಿನ ತಪ್ಪದೆ ಅಕ್ಕಿ ಹಿಟ್ಟಿನ ಅಂದರೆ ಹಿಟ್ಟಿನ ದೀಪಗಳನ್ನು ಕೂಡ ಹಚ್ಚಿಡಲಾಗುತ್ತೆ. ಇದರಿಂದ ಆ ವ್ಯಕ್ತಿಯ ಎಲ್ಲ ರೋಗಗಳು, ದೋಷಗಳು ಮತ್ತು ಎಲ್ಲ ಅಡೆತಡೆಗಳು ಕೂಡ ಅವನ ಜೀವನದಿಂದ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಹುಣ್ಣಿಮೆ ದಿನ, ಅದರಲ್ಲೂ ಸಂಜೆ ವೇಳೆ ಪ್ರದೋಷ ಕಾಲದಲ್ಲಿ ನಾನೀಗ ತಿಳಿಸುವಂಥ ಸಮಯದಲ್ಲಿ ನೀವು ಶಿವನಿಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ತಪ್ಪದೆ ನಿಮಗೆ ಸಾಧ್ಯ ಆದರೆ ಅಕ್ಕಿ ಹಿಟ್ಟಿನ ದೀಪವನ್ನು ನೀವು ಶಿವನಿಗೆ ಅರ್ಪಣೆಯನ್ನು ಮಾಡ್ಕೊಳ್ಬಹುದು.
ಇದೇ ಕಾರಣಕ್ಕೆ ದೇವಾನುದೇವತೆಗಳೆಲ್ಲರೂ ಕೂಡ ಭೂಲೋಕಕ್ಕೆ ಬಂದು ಶಿವನಿಗೆ ಈ ದೀಪಗಳನ್ನು ಅರ್ಪಿಸೋದ್ರಿಂದ ಇದನ್ನು ದೇವ ದೀಪಾವಳಿ ಅಂತ ಹೇಳಲಾಗುತ್ತೆ. ಅಂದರೆ ದೇವತೆಗಳೆಲ್ಲರೂ ಕೂಡ ಈ ಒಂದು ದೀಪಾವಳಿಯ ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ನೀವು ಕೂಡ ಅಷ್ಟೇ ಪ್ರತಿಯೊಬ್ಬರೂ ಕೂಡ ಮನೆಯ ಮುಂದೆ ಆಗಿರ್ಬೋದು ಅಥವಾ ದೇವಸ್ಥಾನಗಳಲ್ಲಿ ಹೋಗಿ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ಯಾರೆಲ್ಲ ತುಳಸಿ ವಿವಾಹದ ಆಚರಣೆಯನ್ನು ಮಾಡಿಲ್ಲ, ಹಾಗೆ ಲಕ್ಷ್ಮೀ ಪೂಜೆಯನ್ನು, ಲಕ್ಷ್ಮೀ ದೇವಿಯನ್ನು ಆರಾಧನೆಯನ್ನು ಮಾಡಿಲ್ಲ, ಅವರೆಲ್ಲರೂ ಕೂಡ ಈ ಒಂದು ಕಾರ್ತಿಕ ಹುಣ್ಣಿಮೆಯಂದು ಆಚರಣೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಈ ಎಲ್ಲದಕ್ಕೂ ಅಂದರೆ ದೀಪಾರಾಧನೆಗಾಗಿರ್ಬೋದು ಅಥವಾ ಒಂದು ದೇವಿಯ ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡೋದಾಗಿರ್ಬೋದು ಅಥವಾ ಕುಬೇರ ಲಕ್ಷ್ಮೀ ಪೂಜೆಯನ್ನು ಮಾಡೋದಾಗಿರ್ಬೋದು, ತುಳಸಿ ವಿವಾಹದ ಆಚರಣೆಯನ್ನು ಮಾಡೋದಾಗಿರ್ಬೋದು, ಹಾಗೆ ಶಿವನಿಗೆ ಪ್ರೀತ್ಯರ್ಥವಾಗಿ ತೆಂಗಿನಕಾಯಿಯ ದೀಪಾರಾಧನೆ ಮತ್ತು ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಹಾಗೆ ಶಿವನಿಗೆ ಮುನ್ನೂರ ಅರವತ್ತೈದು ಎಳೆಯ ಬತ್ತಿಯ ದೀಪಾರಾಧನೆ, ಇದೆಲ್ಲವನ್ನು ಕೂಡ ನಾವು ಈ ಒಂದು ಸಮಯದಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಯಾವ ಸಮಯ ಏನು ಮುಹೂರ್ತ ಇದೆ ಅಂತ ನೋಡೋಣ ಬನ್ನಿ. ಸಂಜೆ ವೇಳೆ ಮಾಡುವಂಥ ಈ ಎಲ್ಲ ಆಚರಣೆಗಳನ್ನು ಸಂಜೆ ಐದು ಗಂಟೆ ನಲವತ್ತೆಂಟು ನಿಮಿಷದಿಂದ ಏಳು ಗಂಟೆ ಐವತ್ತು ನಿಮಿಷ ವೃಷಭ ಲಗ್ನದಲ್ಲಿ ಆಚರಣೆಯನ್ನು ಮಾಡಬೇಕಾಗತ್ತೆ. ಯಾರೆಲ್ಲ ಲಕ್ಷ್ಮೀ ಪೂಜೆಯನ್ನು ಮಾಡಿಲ್ಲ, ಹಾಗೆ ತುಳಸಿ ವಿವಾಹದ ಆಚರಣೆಯನ್ನು ಮಾಡಿಲ್ಲ, ನೀವು ಈ ವೃಷಭ ಲಗ್ನದಲ್ಲಿ ಸ್ಥಿರ ಲಗ್ನದಲ್ಲಿ ಆಚರಣೆಯನ್ನು ಮಾಡ್ಕೊಳ್ಬಹುದಾಗಿದೆ. ಹಾಗೆ ಮುಖ್ಯವಾಗಿ ದೀಪಾರಾಧನೆಗಳನ್ನು ಮಾಡಿದ್ರು ಕೂಡ ಇದೇ ಸಮಯದಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಯಾರು ತುಳಸಿ ವಿವಾಹದ ಆಚರಣೆಯನ್ನು ಮಾಡಿರ್ತೀರ, ಹಾಗೆ ಯಾರೆಲ್ಲ ಲಕ್ಷ್ಮೀ ಪೂಜೆಯ ಆಚರಣೆಯನ್ನು ಮಾಡಿರ್ತೀರ, ನೀವು ವಿಸರ್ಜನೆಯನ್ನು ಶನಿವಾರ ಸಂಜೆ ವೇಳೆ ಒಂದು ವಿಸರ್ಜನೆಯನ್ನು ಮಾಡ್ಕೊಳ್ಬೋದು ಅಥವಾ ಶನಿವಾರ ಬೆಳಗ್ಗೆನೂ ಕೂಡ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬಹುದಾಗಿದೆ. ಇನ್ನು ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಕೃತಿಕಾ ನಕ್ಷತ್ರ ಇದ್ದರೆ ಮಹಾನಕ್ಷತ್ರ ಅಂತ ಹೇಳಲಾಗುತ್ತೆ. ಹಾಗಾಗಿ ನಮಗೆ ನವೆಂಬರ್ ಹದಿನೈದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಐವತ್ತೈದು ನಿಮಿಷದಿಂದ ಕೃತಿಕಾ ನಕ್ಷತ್ರ ಪ್ರಾರಂಭ ಆಗುತ್ತೆ. ಹಾಗೆ ನವೆಂಬರ್ ಹದಿನಾರನೇ ತಾರೀಕು ಸಂಜೆ ಏಳು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಕೂಡ ನಮಗೆ ಕೃತಿಕಾ ನಕ್ಷತ್ರ ಇರುತ್ತೆ. ಹಾಗಾಗಿ ಬೆಳಗ್ಗೆ ಮತ್ತು ಸಂಜೆ ಎರಡೂ ಹೊತ್ತು ಕೂಡ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬಹುದಾಗಿದೆ. ಅದರಲ್ಲೂ ಪ್ರಮುಖವಾಗಿ ಕೃತಿಕಾ ನಕ್ಷತ್ರದ ಬತ್ತಿಗಳನ್ನು ಹಚ್ಚೋದಾಗಿರ್ಬೋದು, ಹಾಗೆ ಶಿವನಿಗೆ ಪ್ರೀತ್ಯರ್ಥವಾಗಿ ಅದರಲ್ಲೂ ಸುಬ್ರಹ್ಮಣ್ಯನಿಗೆ ಪ್ರೀತ್ಯರ್ಥವಾಗಿ ಬೆಲ್ಲದ ದೀಪಾರಾಧನೆಯನ್ನು ಮಾಡೋದಾಗಿರ್ಬೋದು ಅಥವಾ ಶಿವನಿಗೆ ಅಕ್ಕಿ ಹಿಟ್ಟಿನಿಂದ ಮಾಡುವಂತಹ ದೀಪಾರಾಧನೆಯಾಗಿರ್ಬೋದು. ಈ ಎಲ್ಲ ಆಚರಣೆಗಳನ್ನು ನೀವು ಅವತ್ತಿನ ದಿನ ಅಂದರೆ ಶನಿವಾರದ ದಿನ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಸ್ತೋತ್ರ ಮತ್ತು ಮಂತ್ರಗಳ ವಿಚಾರಕ್ಕೆ ಬಂದರೆ ಶಿವನಿಗೆ ಸಂಬಂಧಿಸಿದಂತಹ ಯಾವುದೇ ಮಂತ್ರ ಮತ್ತು ಸ್ತೋತ್ರಗಳನ್ನು ಹೇಳ್ಕೊಳ್ಬೋದು. ಹಾಗೆ ವಿಷ್ಣುವಿಗೆ ಸಂಬಂಧಿಸಿದಂತೆ ವಿಷ್ಣು ಸಹಸ್ರನಾಮವನ್ನು ಕೇಳೋದಾಗಿರ್ಬೋದು ಅಥವಾ ವಿಷ್ಣುವಿನ ಮಂತ್ರ ಪಠಣೆಯನ್ನು ಮಾಡೋದಾಗಿರ್ಬೋದು. ಹಾಗೆ ಯಾರೆಲ್ಲ ಕುಬೇರ ಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ತೀರಾ ಅವರು ನನ್ನ ಈಗಾಗಲೇ ಮಾಡಿರುವಂಥ ಕುಬೇರ ಲಕ್ಷ್ಮಿ ಪೂಜೆ ವಿಡಿಯೋನ ನೋಡಿದ್ರೆ ವಿಡಿಯೋದಲ್ಲಿ ತಿಳಿಸಿರುವಂತಹ ಮಂತ್ರಗಳನ್ನು ಹೇಳ್ಕೊಳ್ಳೋದಾಗಿರ್ಬೋದು ಅಥವಾ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಮಹಾಲಕ್ಷ್ಮಾಷ್ಟಕ ಸ್ತೋತ್ರವನ್ನು, ಕನಕಧಾರ ಸ್ತೋತ್ರವನ್ನು, ಇವೆಲ್ಲದರ ಮಂತ್ರ ಜಪವನ್ನು ಅಥವಾ ಸ್ತೋತ್ರಗಳನ್ನು ಹೇಳ್ಕೊಳ್ಬಹುದು. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಹಾಗಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಕಾರ್ತಿಕ ಹುಣ್ಣಿಮೆಯಂದು ಸಂಜೆ ವೇಳೆ ಯಾವ ರೀತಿ ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ಯಾರು ಹುಣ್ಣಿಮೆಯಂದು ಆಚರಣೆ ಮಾಡೋಕ್ಕಾಗಿಲ್ಲ ಅವರು ತಪ್ಪದೇ ಕೃತಿಕಾ ನಕ್ಷತ್ರ ಇರುವಂಥ ಒಂದು ದಿನ ಅಂದರೆ ನವೆಂಬರ್ ಹದಿನಾರನೇ ತಾರೀಕು ಶನಿವಾರನೂ ಕೂಡ ಆಚರಣೆಯನ್ನು ಮಾಡ್ಕೊಳ್ಬೋದು. ಹಾಗಾಗಿ ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನಾಳೆ ಹುಣ್ಣಿಮೆ ತಿಥಿಯಂದು ಯಾವೆಲ್ಲ ಆಚರಣೆಗಳನ್ನು ಮಾಡ್ಕೊಳ್ಬೇಕು, ಕಾರ್ತಿಕ ಹುಣ್ಣಿಮೆಯ ವಿಶೇಷತೆ ಮಹತ್ವವೇನಿದೆ, ಹಾಗೆ ಮುಹೂರ್ತ ಏನು, ಎಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.